ಏನ
ಕೂದಲಿಲ್ಲ
ಕೂದ್ಲಿಲ್ಲ ಅಂದ್ರೆ ಸ್ನಾನ ಮಾಡ್ಬೇಕಾ?
ಇದೆಲ್ಲ ಇನ್ನು ಇವತ್ತು ಝೂಡಿಯೋದಲ್ಲಿ ಏನೆಲ್ಲ ತೊಗೊಂಬಂದೆ ಅಂತೇಳಿ ತೋರಿಸ್ತೀನಿ.
ಮಮ್ಮಿನ ಕೇಳೋಗು, ನಾನು ಕರ್ಕೊಂಬ ಮಮ್ಮಿನ ಮಮ್ಮಿನ ಕೇಳೋಗು.
ಸುಮ್ಮನೆ ವಿಡಿಯೋ ಮಾಡಬೇಡ ಮಗು ಇಲ್ಲ ಬಾ ಮನೆ, ನಾನು ಬಂಗಾರ ನಾನು ಬಂಗಾರ. ಅವರು ಯಾರೂ ಇರಲ್ವಾ? ಹೇಮಂತ್ ಅವ್ರ ಅಕ್ಕ ಅವರು ಮತ್ತು ನಿಮ್ಮ ಅತ್ತೆ ಮಾವ, ನಿಮ್ಮ ಅತ್ತೆ ಮಾವ ನಿಮ್ಮ ಅತ್ತೆ ಹತ್ರ ಜಗಳ ಆಡ್ತೀರಾ ಅಂತ ಎಲ್ಲ ಏನೇನೋ ಕೇಳ್ತಾರೆ. ಇಲ್ಲಿ ನೋಡಿ ಏನು ಮಾಡ್ತಾರೆ ಮುದ್ಕಂದ ಹೋಗೋಣ ವೀಲ ಮಾಡ್ತವಾ ಬಾ ಎತ್ಕೊಂಡ್ಲಾ ಇಳಿದ್ಯಾ? ಅಯ್ಯೋ ಅವಳು ಮಾಡ್ಕೊಡ್ದಂತೆ. ಆಯ್ತು ಸ್ಟಾಪ್ ಮಾಡಪ್ಪ. ಸರಿ ಬೊಟ್ಟೆಲ್ಲ ಒರ್ಸು. ಹ್ಞೂ ಬಾ ಬಾ ಸರಿ. ನೋಡು ಏನು ಮಾಡ್ತಾಳ.
ಬಟ್ಟೆ ಎಲ್ಲ ಹೋಯ್ತು.
ಅಮ್ಮಮ್ಮ
ಹಾಂ ಬಿಡ, ವಿಡಿಯೋ ಮಾಡ್ತಿಲ್ಲ ಬರೇ.
ಏನ ಏನ
ಆಗ ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ನೋಡಿ, ಇವಾಗ ಮಾಡ್ತಾ ಇಲ್ಲ.
ಹಂಚೆ ತಗೋಬೇಕಾಗಿತ್ತ ಹೇಮಂತ್ ಅವ್ರಿಗೆ. ಹ್ಮ್
ಬೇಕಾ?
ರಸ್ಕ್ ಮಗುಕ ಈಸ್ಕೊ ಒಂದು ಅರ್ಧ ಕೆ ಜಿ.
ಫೇಮಸ್ ಇದ್ದಂಗೆ ಐತೆ, ಅದಕ್ಕೆ ಫುಲ್ ಕಟ್ ಹಾಕ್ಬಿಟ್ಟಾರಲ್ಲ.
ಹಾಂ
ಅಣ್ಣ ಆಯ್ತು, ಐದು ಪಾರ್ಸಲ್ಲು.
ಒಂದು ಹ್ಯಾಟ್ ತಗೊಬೇಕು ಈ ಬೋರ್ಡ್ ತಲೆಗೆ. ಹೆಂಗ್ ಬೋರ್ಡ್ ತಲೆ ನಿಕ್ಕೊಂಡು ಹೋಗೋದು ನಡಿ.
ಏನು ಫಿಫ್ಟಿ ಪರ್ಸೆಂಟ್ ಸೇಲ್ ಅಂತ ಐತೆ.
ಸೇಲ್ ಇದ್ರೆ ಏನ್ ನೂರು ರೂಪಾಯಿ ಕೊಡಲ್ಲ ಬಾಪು, ರೇಟ್ಗಳು ಇರ್ತವೆ
ಅಯ್ಯೋ, ಅದೇ ಸಾವಿರ ರೂಪಾಯಿಗೆ ಎರಡು ಸಾವಿರ ಮಾಡಿರ್ತಾರೆ ಅಷ್ಟೇ. ಅದೇ ಆಫರ್ ನಮ್ಮನ್ನ ನಂಬಿಸ್ತಾರೆ.
ಅಲ್ಲ ಅಷ್ಟೇ, ನಂಬಿಕೆ ದ್ರೋಹ. ಒಂದು ಟೋಪಿ ಸಾವಿರ ರೂಪಾಯಿ ಅಂತೆ. ನಾನು ನಮ್ ಗಾಡಿ ಅನ್ಕೊಂತ ಇದ್ನಿ.
ಕೊಡೋದ್ರೆ ಕೊಡ್ಬೋದುನೇ, ಆದರೆ ದೀಪು ಒಂದು ಎಜಿಯೋದಲ್ಲಿ ತೊಗೊಂಡಿದ್ಲು, ಅದು around through three hundred four hundred ಏನೋ ಆಯಿತು ಅಂತ ಹೇಳಿದ್ಲು. ಫೋರ್ ಹಂಡ್ರೆಡ್ ಫೈನ್, ಸಾವಿರ ರೂಪಾಯಿ ಜಾಸ್ತಿ ಅಂತ ಅನ್ನಿಸ್ತು, ಅದಕ್ಕೆ ನಾವು ಬಂದ್ಬಿಟ್ವಿ. ಅದು ಅಲ್ಲದೆ ಐವತ್ತು ಪರ್ಸೆಂಟ್ ಆಫರ್ ಅಂತ ಬೇರೆ ಹಾಕಿದ್ದಾರೆ. ಆಫರ್ ಅಂತ ನಂಗೇನು ಅನಿಸಿಲ್ಲ, ನಿಂಗೆ ಅನಿಸ್ತಾ?
ಏನಿಲ್ಲ.
ನಂಗೇನು ಆಫರ್ ಆ ಥರ ಎಲ್ಲ ಏನು ಅನಿಸಿಲ್ಲ. ಅವ್ರು ಜಾಸ್ತಿ ಇಟ್ಟು
ಜಾಸ್ತಿ ಇಟ್ಟು ಅವರು ಅಟ್ರಾಕ್ಟ್ ಮಾಡಕ್ಕೆ ಅಷ್ಟೇ.
ತಗೊಂತವ್ರು ಅಷ್ಟೇ ವಿಷಯ ಅಲ್ಲಿ.
ಅದು ನಾನು ಇನ್ನೊಂದು ವಾರ ಕೂದಲು ಬಂದ್ಬಿಟ್ರೆ ಹಾಕಲ್ಲ ಬಾರ,
ಅದೇ
ಆಮೇಲೆ ಎಲ್ಲಿ ಬಿಸಾಕ್ತೀನೋ.
ಅಷ್ಟೇ. ಎಲ್ಲ ತಿರುಗಿ ಇವಾಗ ಮತ್ತೆ ಝೂಡಿಯೋಗೆ ಬಂದಿದ್ದೀವಿ. ನೋಡೋಣ, ಒಂದು ಫ್ರಾಕ್ ಆದ್ರೂ ಸಿಗ್ಲಿ ಅಂತ ಬಂದಿದ್ದೀನಿ. ಏನಾಗುತ್ತೆ? ಹುಷಾರು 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 ಹುಷಾರು.
ಒಂದು ಕಾಟನ್ ಫ್ರಾಕ್ ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಆದರೆ ಅದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಬೆಲೆ ಹಾಕಿದ್ದಾರೆ. ನಂಗೆ ಯಾಕೋ ಮನ್ಸು ಬರಲಿಲ್ಲ ಇಷ್ಟು ತೆಳ್ಳಗಿರೋ ಬಟ್ಟೆಗೆ ಅದನ್ನು ಕೊಡೋಷ್ಟು. ಆಮೇಲೆ ನನ್ನ ಕೈಯಲ್ಲಿರೋ ಫ್ರಾಕ್ ಇದೆಯಲ್ಲ, ಅದು ಕೂಡ ತೆಳ್ಳಗೇನೆ ಇದೆ. ಬಟ್ ಆದರೆ ಕ್ವಾಲಿಟಿ ವೈಸ್ ಅದು ತುಂಬ ಚೆನ್ನಾಗಿದೆ, ಅದು ತುಂಬಾ ಬಾಳಿಕೆ ಬರುತ್ತೆ.
ಮ್ಯೂಟ್ ಮಾಡೋದು.
ಹ್ಞೂ
ಇವತ್ತೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಆ್ಯಕ್ಚುಲಿ ನಾವು ಫಸ್ಟ್ ಬಂದುಬಿಟ್ಟು ಹೇಮಂತ್ ಅವ್ರಿಗೆ ಅಂತ ಹೇಳಿ ಪಂಚೆ ತೊಗೊಬರೋಣ ಅಂತ ಹೋಗಿದ್ವಿ. ನೆಕ್ಸ್ಟ್ ಅದಾದಮೇಲೆ ವೆಂಕಟೇಶ್ವರ ಗಾರ್ಮೆಂಟ್ಸ್ಗೆ ಹೋಗಿದ್ವಿ. ಅದಾದಮೇಲೆ ಝೂಡಿಯೋಗೆ ಹೋಗಿದ್ವಿ. ಈ ಮೂರನ್ನ ಕವರ್ ಮಾಡ್ಕೊಂಡು ಬಂದ್ವಿ. ಚೇರ್ ಹಾಕೊಂಡು ಕೂತ್ಕೋ, ಚೇರ್ ಹಾಕೊಂಡು ಕೂತ್ಕೋ ನೀನು.
ಚೇರ್ ಚೇರ್ ನೋಡಿ ಏನೇನು ಮಾಡ್ಗಳು.
ಏನೇ ಅದು? ಏನದು ಅವ ಈಗ ಏನೋ ಅದು ನೋಡು. ಇಲ್ಲ ಬೈ ಮಾತ್ರ ನೋಡೋಣ. ಏನ್ ಮಾಡೋದು? ಇಂಥ ಬುದ್ಧಿಗಳು ಮಾಡು ಅಂದ್ರೆ ಶುಕಿ
ಏನಂತ ಎಲ್ಲ ನೋಡ್ಸ ಅನ್ನ.
ಬಿಡು. ಓಕೆ, ಫಸ್ಟ್ ಬಂದು ಇವತ್ತು ಸುಮಾರು ಕೆಲಸ ಮುಗೀತು ನಂದು. ಊರಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸೀರೆ ಎಲ್ಲ ತೊಗೊಂಡಿದ್ನಲ್ಲ ನಾನು. ಫ್ಯಾನ್ ಬೇಕಾ ಇವಾಗ? ಕೇಳಿಸಲ್ಲ ಅದು ವಿಡಿಯೋ.
ಇಲ್ಲಿ ಬಂದು ಕುತ್ಕೊಂಡ್ಬಿಡು ಆರಾಮಾಗಿ, ನಿನ್ನ ಕಷ್ಟ ನೋಡೋಕ್ಕಾಗಲ್ಲ ನನ್ನ ಕೈಯಲ್ಲಿ.
ಓಹೋ.
ಹಾಂ ಏನು ಹಾಂ ಊರಬ್ಬಕ್ಕೆ ಅಂತ ಸೀರೆ ತೊಗೊಂಡಿದ್ನಲ್ಲ, ಆ ಸೀರೆಗಳನ್ನ ಸ್ಟಿಚಿಂಗ್ಗೆ ಅಂತ ಕೊಟ್ಬಿಟ್ಟು ನಾನು ಎತ್ಕೊಂಡೇ ಬಂದಿದ್ದಿಲ್ಲ. ಆಲ್ಮೋಸ್ಟ್ ಇವಾಗೇನು ಮಾರ್ಚ್, ಏಪ್ರಿಲ್, ಮೇ, ಜೂನ್, ಮೂರು ನಾಲ್ಕು ತಿಂಗಳ ಆಗ್ತಾ ಬಂತು. ಮೂರು ನಾಲ್ಕು ತಿಂಗಳ ಮೂರು ನಾಲ್ಕು ಮೂರು ತಿಂಗಳ ಅಂತ ಇಟ್ಕೊ, ಮೂರು ತಿಂಗಳಾಯ್ತಲ್ಲ ಎತ್ಕೊಂಡೇ ಬಂದೇ ಇಲ್ಲ ನಾನು.
ಹೌದು.
ಬಿಡು ಊರಬ್ಬನೇ ಮಾಡಲ್ಲ ಅಂತ ಅಂದ್ಬಿಟ್ಟು ಸರಿ ಅಂತೇಳಿ ಫೈನಲಿ ಇವತ್ತು ಹೋಗಿ ಎಲ್ಲ ತೊಗೊಂಡು ಬಂದಿದ್ದೀನಿ. ಇವಳು ನೋಡ್ರಿ ಸ್ನಾನ ಮಾಡ್ತಾಳು ಆ ನೀರೊಳಗಡೆ. ಜ್ವರ ಬಂತಂದ್ರೆ ಬಂಗಾರಿ ಕೂದ್ಲಿಲ್ಲ ಅಂದ್ರೆ
ಕುಲ್ಲ ಹಂಗ
ಇನ್ನು ಹ್ಮ್ ಈ ಶುಗಿ
ಅಲ್ಲ ಅಲ್ಲ.
ಕುಲ್ಲ ಕುಲ್ಲ
ಕೂದ್ಲಿಲ್ಲ ಅಂದ್ರೆ ಸ್ನಾನ ಮಾಡ್ಬೇಕಾ?
ಕೂದಲಿಲ್ಲ ಅಂದ್ರೆ ಸ್ನಾನ ಮಾಡ್ಬೇಕಾ?
ಹ್ಮ್.
ಬೇಡಮ್ಮ, ಜ್ವರ ಬರ್ತೈತೆ ಬಂಗಾರಿ.
ಇದೊಗ್ಗ ಇದೊಗ್ಗ ಬುತ್ತಿ ಗೊತ್ತು
ಹಾ ಸರಿ, ವಿಡಿಯೋ ಮಾಡ್ತಾ ಇದ್ದೀರ್ತಾನೆ ಅಮ್ಮ, ಸುಮ್ಮನೆ ಇರ್ಕಂದ ಬಾ. ಇನ್ನು ಈ ಸೀರೆಗಳನ್ನೆಲ್ಲ ಇದ್ರೊಳಗಡೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ತ್ರೀ ಮೂರು ಸೀರೆ ಇರಿ, ಎರಡು ಮೈಸೂರು ಸಿಲ್ಕ್, ಒಂದು ಸಿಲ್ಕ್ ಸ್ಯಾರಿ. ಇದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನಾನು ಅಟ್ಟಿ ಮಟ್ಟಿ ಬಿಡ್ತೀನಿ. ಇದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತೇನೇನು ತೊಗೊಂಬಂದೆ ಅಂತ ಇವತ್ತು ತೋರಿಸ್ತೀನಿ. ಒಂದು ಶಲ್ಯ, ಒಂದು ಹತ್ರ ಬಾ, ಒಂದು ಪಂಚೆ, ಮತ್ತೆ ರಾಮರಾಜ್ ಬಗ್ಗೆ ಒಂದು ಸ್ವಲ್ಪ ಈ ಬ್ರ್ಯಾಂಡಿನ ಬಗ್ಗೆ ಕೊಟ್ಟಿದ್ದಾರೆ, ಬಿಳುಪು ಅಂತ ಹೇಳಿ. ಇನ್ನು ಇವತ್ತು ಝೂಡಿಯೋದಲ್ಲಿ ಏನೆಲ್ಲ ತೊಗೊಂಬಂದೆ ಅಂತೇಳಿ ತೋರಿಸ್ತೀನಿ. ಈ ಜೀನ್ಸ್ ಪ್ಯಾಂಟ್ ಅಂತೂ ನಂಗೆ ಸಿಕ್ಕಾಪಟ್ಟೆನೇ ಇಷ್ಟ ಆಗ್ಬಿಡ್ತು, ಹಾಗಾಗಿ ಇದನ್ನ ಒಂದು ಪಿಕ್ ಮಾಡಿದೆ. ನಂಗಂತೂ ಹಂಗೆ ನಂಗೆ ಹೇಳಿ ಮಾಡಿಸಿರೋ ಥರ ಇದೆ ಇದು. ನಂಗೆ ತುಂಬ ಇಷ್ಟ ಆಯ್ತು ಈ ಪ್ಯಾಂಟು. ಫಿನಿಶಿಂಗ್ ಅಂತೂ ಹಾಕ್ಕೊಂಡಾಗ ಸಕ್ಕತ್ತಾಗಿತ್ತು, ನಂಗೆ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು. ಇದು ಸೆವೆನ್ ನೈಂಟಿ ನೈನ್. ಇದ್ರದ್ದು ಲಿಂಕ್ ಮಾತ್ರ ಕೇಳಬೇಡ್ರಿ, ಝೂಡಿಯೋದಲ್ಲಿ ಹೋಗಿ ಚೆಕ್ ಮಾಡಿ, ಝೂಡಿಯೋದಲ್ಲಿರುತ್ತೆ, ನಿಮ್ಮ ಹತ್ರದಲ್ಲಿರೋ ಝೂಡಿಯೋದಲ್ಲಿ ಚೆಕ್ ಮಾಡಿ, ಓಕೆನಾ? ಆ್ಯಂಡ್ ಇದು ಇರಲಿ ಆ ಕಡೆ. ನೆಕ್ಸ್ಟ್ ಬಂದು ಇನ್ನೊಂದು ಏನು ಅಂತಂದರೆ, ಯಾವಾಗ್ಲೂ ಯೂಶ್ವಲಿ ಟಾಪ್ ಆ್ಯಂಡ್ ಪ್ಯಾಂಟ್ ಹಾಕೋತಾರಲ್ಲ, ಲೆಗಿನ್ಸು ಮತ್ತು ಚೂಡಿ ಈ ಥರ ಟಾಪ್ ಆ್ಯಂಡ್ ಪ್ಯಾಂಟ್ ಹಾಕ್ಕೊಂಡಾಗ ಲೆಗ್ಗಿನ್ಸ್ ಬೇಗ ಹಾಳಾಗ್ಬಿಡುತ್ತೆ. ನೀವು ಗಮನಿಸಿರ್ತೀರ ಅನ್ಕೋತೀನಿ, ಒಂದು ತೂತು ಹೋಗ್ಬಿಡುತ್ತೆ, ಇಲ್ಲ ಅಂತಂದರೆ ಇಲ್ಲೆಲ್ಲನ ಹೋಲ್ ಆಗ್ಬಿಡುತ್ತೆ, ಹಿಂಗೆ ಚುಕ್ಕೆ ಥರ ಹೋಲ್ ಆಗ್ಬಿಡುತ್ತೆ. ಆ ಥರ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಇನ್ನೊಂದು ಫೇಡ್ ಆಗ್ಬಿಡುತ್ತೆ, ಅಥವಾ ಎಲಾಸ್ಟಿಕ್ ಹೋಗ್ಬಿಡುತ್ತೆ. ಪಿಂಕ್ ತೊಗೊಂಡ್ರೆ ಫೇಡ್ ಆಗುತ್ತೆ, ವೈಟ್ ತೊಗೊಂಡ್ರೆ ಬೇಗ ಜಗ್ಗೋಗ್ಬಿಡುತ್ತೆ. ಬೇಗ ಅಂದರೆ ಬೇಗ, ಒಂದು ಎರಡು ಮೂರು ಸತಿ ಜಾಸ್ತಿ ಅಂತಂದರೆ ಏನ ಫೇಡ್ ಆಗಿಬಿಡತ್ತೆ, ಬಿಟ್ಟರೆ ಈ ರೀತಿ ತೂತು ಥರ ಬಿದ್ದುಬಿಡುತ್ತೆ ಒಗಿತಾ ಇದ್ದರೆ.
ಈ ಥರ ಪ್ರಾಬ್ಲಮ್ಸ್ನ ನಾನು ತುಂಬ ಫೇಸ್ ಮಾಡಿದ್ರಿಂದ ನಾನು ಫೈನಲಿ ಏನು ಮಾಡಿದೆ ಅಂದರೆ, ಈ ರೀತಿ ಸಿಗ್ರೆಟ್ ಪ್ಯಾಂಟ್ಸ್ ಬರುತ್ತೆ, ಓಕೆನಾ? ಸಿಗ್ರೆಟ್ ಪ್ಯಾಂಟ್ಸ್ ಬರುತ್ತೆ ಅಥವಾ ಪ್ಲಾಜೋ ಪ್ಯಾಂಟ್ಸ್ ಇಷ್ಟಪಡೋರು ಖಂಡಿತ ನೀವು ಪ್ಲಾಜೋ ಪ್ಯಾಂಟ್ಸ್ನ ಟ್ರೈ ಮಾಡ್ಬೋದು. ಈ ರೀತಿ ಸಿಗ್ರೆಟ್ ಪ್ಯಾಂಟ್ಸು ನೋಡಿ, ಈ ರೀತಿ ಇರುತ್ತೆ. ನಂಗೆ ಈ ಎಂಬ್ರಾಯ್ಡ್ರಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಹಂಗಾಗಿ ನಾನು ಇದನ್ನು ಪಿಕ್ ಮಾಡ್ಕೊಂಡೆ. ನೀವು ಪ್ಲೇನ್ ಬೇಕಾದರೂ. ಆ್ಯಂಡ್ ಇದೊಂದು ಟಾಪ್ ತೊಗೊಂಡೆ. ಹೇಮಂತ್ ಅವ್ರು ವೈಟ್ ತಗೋ, ವೈಟ್ ತಗೋ, ವೈಟ್ ತಗೋ, ವೈಟ್. ಅವ್ರು ಏನೇ ಬಟ್ಟೆ ತೊಗೊಳ್ಳಿ, ಅವ್ರಿಗೆ ತೊಗೊಳಕ್ಕೆ ಹೋದ್ರು ಅಷ್ಟೇ, ಶುಕಿಗೆ ತೊಗೊಳಕ್ಕೆ ಹೋದ್ರು ಅಷ್ಟೇ, ನಂಗೆ ತೊಗೊಳಕ್ಕೆ ಹೋದ್ರು ಅಷ್ಟೇ, ಫಸ್ಟು ಕೈ ಹಾಕೋದೇ ವೈಟ್ ಬಟ್ಟೆ. ವೈ ಟೋಪಿ ಎಲ್ಲ ವೈಟ್ ಹುಡುಕ್ತಾರೆ. ಅಯ್ಯೋ ರಾಮ, ಅದು ಏನು ವೈಟ್ ಕ್ರೇಜೋ ಈ ಅಪ್ಪಂಗೆ, ನಂಗಂತೂ ಗೊತ್ತಿಲ್ಲ. ಏನಾ
ಮಮ್ಮಿನ ಕೇಳೋಗು, ನಾನು ಕರ್ಕೊಂಬರೋ ಮಮ್ಮಿನ ಮಮ್ಮಿನ ಕೇಳೋಗು.
ನಾಚಿಕೆ, ಸುಮ್ಮನೆ ವಿಡಿಯೋ ಮಾಡಬೇಡ ಮಗು. ಇಲ್ಲ ಬಾ ಮನೆ, ನಾನು ಬಂಗಾರ, ನಾನು ಬಂಗಾರ. ಸ್ಟಾಪ್ ಮಾಡ್ಮನೆ, ಪಾಪ ಮಗು ನಾಚಿಕೆ ಬೀಳ್ತಾ ಇದೆ ಅಲ್ಲಿ. ಅಲ್ಲ, ಅವಳಿಗೆ ಇಷ್ಟ ಆಗಲ್ಲ ಹಂಗೆಲ್ಲ. ಒಳ್ಳೆ ಚುಮ್ಮ ಬಾ, ಒಳ್ಳೆ ಚುಮ್ಮ.
ಕೇಳಮ್ಮ.
ಹಾಂ, ಅನ್ನ ಮಾಡ್ತಾ ಇರೋದು. ಸರಿ ಬಿಡು. ಹಾಂ, ಎಲ್ಲ ಬ್ರೇಕು ಕೂಡ ಮುಗೀತು. ಚುಕಿನೂ ಮಲ್ಕೋತಾ ಇದ್ದಾಳೆ ಇಲ್ಲಿ. ಹೇಳಿದ್ನಲ್ಲ, ಹೇಮಂತ್ ಅವರು ಎಲ್ಲೇ ಹೋದರೂ ಕೂಡ ನನಗೆ ಬಟ್ಟೆ ತೊಗೊಳ್ಳಿ, ಅವಳಿಗೆ ಬಟ್ಟೆ ತೊಗೊಳ್ಳಿ, ಅವ್ರಿಗೆ ಬಟ್ಟೆ ತೊಗೊಳ್ಳಿ, ಅವಳಿಗೆ ಬಟ್ಟೆ ತೊಗೊಳ್ಳಿ, ವೈಟ್ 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 ಅಂತ ಪಿಕ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಇದನ್ನು ಒಂದು ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ಇದ್ರ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅನ್ನಿಸ್ತು, ಹಾಗಾಗಿ ಇದನ್ನು ಪಿಕ್ ಮಾಡಿದೆ. ಚೆನ್ನಾಗಿದೆ, ಕಲೆಕ್ಷನ್ಸು ಕೂಡ ಚೆನ್ನಾಗಿದೆ. ಬಟ್ ಅದರ ಟಾಪ್ಸು ಇನ್ನೊಂದು ಸ್ವಲ್ಪ ನನಗೆ ನನಗೆ ಬೇಕಾಗಿರೋ ಥರ ಇರಲಿಲ್ಲ ಅಂತ ಅನ್ನಿಸ್ತು. ಅದಕ್ಕೆ ನನಗೆ ಇದು ಇಷ್ಟ ಆಯಿತು, ಅದಕ್ಕೆ ಇದನ್ನು ತೊಗೊಂಡೆ. ಅದು ಈ ಆ್ಯಕ್ಚುಲಿ ಈ ಟಾಪಿಗೆ ನಾನು ಪ್ಯಾಂಟ್ ಡಾರ್ಕ್ ಬ್ಲೂ ತೊಗೊಂಡೆ. ಇದು ಅಷ್ಟೇ ಶೇಡ್ ಆಗಿಬಿಡುತ್ತೆ ಲೆಗ್ಗಿನ್ಸ್ ಎಲ್ಲನೂ. ಅದಕ್ಕೆ ನಾನು ಸಿ ಹೇಳಿದ್ನಲ್ಲ ಸಿಗರೇಟ್ ಪ್ಯಾಂಟ್ಸು, ನೀವು ಚೆಕ್ ಮಾಡಿ ಚೆನ್ನಾಗಿದೆ. ಆ್ಯಂಡ್ ಚಿನ್ನಿಗೆ ಅಂತೇಳಿ ತಿರುಪತಿಗೆ ಒಂದು ಫ್ರಾಕನ್ನು ಪಿಕ್ ಮಾಡಿದೆ. ಈ ಫ್ರಾಕ್ ಬಂದು five hundred rupees, four ninety nine rupees. ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಹಾಗಾಗಿ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ, ಬಾಳಿಕೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಪಿಕ್ ಮಾಡಿದೆ. ನೆಕ್ಸ್ಟ್ ಇನ್ನೊಂದು ಬಂದುಬಿಟ್ಟು ಈ ರೀತಿ ಏನಿದು ಕೋಡ್ ಸ್ಟೆಟ್ ಸೆಟ್ ಅಂತ ಹೇಳ್ತಾರಲ್ಲ ಆ ರೀತಿ, ಇದು ಒಂದು ಟಾಪ್ ಜೊತೆಗೆ ಒಂದು ಮಿಡ್ಡಿ, ಚಿಕ್ಕದು ಬೇಬಿ ಮಿಡ್ಡಿ, ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು ನಾನು ಚಿಕ್ಕವಳಿರ್ಬೇಕಾದ್ರೆ ಮಿಡ್ಡಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಜಾಸ್ತಿ ಅಂದರೆ ಜಾಸ್ತಿ ಇಷ್ಟ ಮಿಡ್ಡೀಸ್ ಹಾಕ್ಕೊಳಕ್ಕೆ ನನಗೆ. ಒಂದು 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 ಯಾವುದೋ ಒಂದು ಗ್ರೀನ್ ಕಲರ್ ಒಂದು ಮಿಡ್ಡಿ ಇತ್ತು, ಅದನ್ನೇ ಯಾವಾಗಲೂ ಸ್ನಾನ ಮಾಡಿ ಅದು ಒಗ್ಯಕ್ಕೆ ಕಾಯ್ತಾ ಇರ್ತಿದ್ದೆ ನಾನು, ಅದನ್ನು ಮತ್ತೆ ಹಾಕ್ಕೊಳ್ಳೋಕ್ಕೆ ನಂಗೆ ಅಷ್ಟು ಇಷ್ಟ ಆಗ್ತಿತ್ತು. ಆ್ಯಂಡ್ ಇವಾಗ ಹಾಕ್ಕೊಳ್ಳಲ್ಲ, ಇವಾಗೂ ಒಂದೊಂದು ಸತಿ ತೊಗೊಳ್ಳೋಣ ಅಂತ ನೋಡ್ತೀನಿ, ನೋಡೋಣ ಯಾವಾಗಲಾದ್ರೂ ತೊಗೊಳ್ಳೋಣ. ಆ್ಯಂಡ್ ಇದು ವೆಂಕಟೇಶ್ವರ ಗಾರ್ಮೆಂಟ್ಸಲ್ಲಿ ತೊಗೊಂಬಂದಿದ್ದು. ಅಲ್ಲಿ ಅಲ್ಲಿ ಕಲೆಕ್ಷನ್ಸೇ ಇಲ್ಲ. ಏನಂತಂದರೆ ಎಲ್ಲ ದೊಡ್ಡವ್ರಿಗಿದೆ. ಆ್ಯಂಡ್ ಪ್ಯಾಂಟ್ ಬಾಟಮ್ ಕಲೆಕ್ಷನ್ಸ್ ಏನೂ ಇಲ್ಲ, ಈ ರೀತಿ ನಾರ್ಮಲ್ ಪ್ಯಾಂಟ್ಗಳಿತ್ತು. ಸೊ ಎಷ್ಟೊಂದು ಮಿಕ್ಕಿ ಮೌಸ್ ರಿಪೀಟೆಡ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ಇದೊಂದೇ ಒಂದು ಪ್ಯಾಂಟ್ ತೊಗೊಂಡೆ. ಚಿನ್ನಿಗೂ ಅಷ್ಟೇ ಈ ಥರ ಸೇಮ್ ಕೋಟ್ ಸೆಟ್ಟನ್ನು ತೊಗೊಂಡೆ, ಪ್ಯಾಂಟ್ ಕಮ್ ಟೀ ಶರ್ಟನ್ನು. ಇರಲಿ, ಚೆನ್ನಾಗಿರುತ್ತೆ, ಹೋಗ್ಬೇಕಾದ್ರೂ ಅಥವಾ ಬರಬೇಕಾದ್ರೂ, ತಿರುಪತಿಯಿಂದ ಬರಬೇಕಾದ್ರೂ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ನಾನು ಎಲ್ಲರಿಗೂ ಇವ್ರು ಇವರಿಬ್ಬರಿಗೂ ಯೋಚನೆ ಮಾಡ್ತೀನಿ, ಹೋಗ್ಬೇಕಾದ್ರೆ ಏನು ಬರಬೇಕಾದ್ರೆ ಏನು ಚೆನ್ನಾಗಿ ಕಾಣಿಸ್ಬೇಕು ಅಂತೆಲ್ಲ. ಆದರೆ ನಂದನ್ನು ನಾನೇ ಯೋಚನೆ ಮಾಡ್ಕೊಂಡಿರಲ್ಲ, ಗೊತ್ತಾ? ಹೇಳೇನಾದರೂ ನಿಜ ತಾನೇ? ಬಾಯೇ ಬತ್ತೋ ಇಲ್ಲ. ಆ್ಯಂಡ್ ಇದೊಂದು ಚೆನ್ನಾಗಿ ಅನ್ನಿಸ್ತಿದ್ದು, ಇದು ನಾನು ಪಿಕ್ ಮಾಡಿದೆ. ಆ್ಯಂಡ್ ಇದನ್ನು ನೋಡಿ ನೋಡ್ರಿ, ವೈಟ್. ಇದನ್ನು ಬಿಡ್ದೀರಾ, ಇದು ಚೆನ್ನಾಯ್ತಲ್ಲ, ಇದು ಚೆನ್ನಾಯ್ತಲ್ಲ, ಇದು ಚೆನ್ನಾಯ್ತಲ್ಲ ಅಂತ ಅಂದ್ಬಿಟ್ಟು ಇದನ್ನು ಫೈನಲಿ ತಗೊಂಡೇ ಬಿಟ್ರು. ಬಾಟಮ್ ಇಲ್ಲ ಬಿಡು ಅಂತಂದರೆ ಇಲ್ಲ ಬೇಕು, ಏನಕ್ಕೆ ಜೀನ್ಸ್ಗೆ ಹಾಕೊಬೋದು ಅಂತ ಹೇಳ್ಬಿಟ್ಟು ತಂದವ್ರು ಇದನ್ನು. ಆ್ಯಂಡ್ ಅಷ್ಟು ವೈಟ್ ಲವರ್ ಅವರು. ಇಷ್ಟು ಇವತ್ತು ನಾನು ಶಾಪಿಂಗ್ ಮಾಡಿದ್ದು. ಖಂಡಿತ ನಿಮಗೆ ಹೆಲ್ಪ್ ಆಗಿರುತ್ತೆ ಅನ್ಕೋತೀನಿ. ನಿಮಗೂ ಏನಾದರೂ ಬೇಕು ಅಂತಂದರೆ ಝೂಡಿಯೋ ಝೂಡಿಯೋದಲ್ಲಿ ಚೆಕ್ ಮಾಡಿ, ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ. ಕೆಲವೊಂದು ಸತಿ ಚೆನ್ನಾಗಿರಲ್ಲ, ನಮ್ಗೆ ಯಾವಾಗ ಬೇಕೋ ಅವಾಗ ತೊಗೋಬೇಕು. ಬಟ್ ಆದರೆ ನಾನು ತೊಗೊಳ್ಳೋಂಥ ಲಿಂಕ್ಸ್ ಎಲ್ಲನೂ ಕೂಡ ನಾನು ಏಜಿಯೋದಲ್ಲಿ ತೊಗೊಂಡ್ರೆ ನಾನು ಖಂಡಿತ ಲಿಂಕ್ಸನ್ನು ಪ್ರೊವೈಡ್ ಮಾಡೇ ಮಾಡ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಎಲ್ಲನೂ ಕೂಡ ಝೂಡಿಯೋದಲ್ಲಿ ತೊಗೊಂಡಿದ್ದು. I am so sorry, links ಇರೋದಿಲ್ಲ, ಓಕೆನಾ? ನಿಮ್ಮ ಅಕ್ಕ ಅವರು ಯಾರೂ ಇರಲ್ವಾ? ಹೇಮಂತ್ ಅವ್ರ ಅಕ್ಕ ಅವರು ಮತ್ತು ನಿಮ್ಮ ಅತ್ತೆ ಮಾವ, ನಿಮ್ಮ ಅತ್ತೆ ಮಾವ ನಿಮ್ಮ ಅತ್ತೆ ಹತ್ರ ಜಗಳ ಆಡ್ತೀರಾ ಅಂತ ಎಲ್ಲ ಏನೇನೋ ಕೇಳ್ತಾ ಇರ್ತೀರಾ. ಹಾಂ ಹೇಳಿಪ್ಪ, ಆನ್ಸರ್ ಮಾಡಿ. ಇಷ್ಟು ಇದನ್ನು ತುಂಬ ಸತಿ ನಾವು ಹೇಳಿದ್ದೀವಿ, ಆದರೂ ಕೂಡ ಹೊಸ ಸಬ್ಸ್ಕ್ರೈಬರ್ಸ್ಗೆ ಅಫ್ಕೋರ್ಸ್ ಅನುಮಾನ ಬರುತ್ತೆ, ಏನು ಇವರು ಇಷ್ಟು ದೊಡ್ಡ ಮನೆ ಇದೆ, ಇವರಿಬ್ಬರೇ ಇರ್ತಾರೆ, ಏನು ವಿಚಾರ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಇದಕ್ಕೆ ಹೇಮಂತ್ ಅವ್ರು ಆನ್ಸರ್ ಮಾಡಿದ್ರೇ ಚಂದ, ನಾನು ಆನ್ಸರ್ ಮಾಡೋದಕ್ಕಿಂತ ಅವ್ರನ್ನೇ ಕೇಳ್ಕೊಳ್ಳಿ. ಹ್ಞೂ ಹೇಳಿಪ್ಪ.
ಏನು ಜಗಳ ಆಡಲ್ಲ, ಚೆನ್ನಾಗೇ ಇದ್ದಾರೆ ಇಬ್ರು.
ಹ್ಞೂ ನೀನು ಸ್ಲೋ ಮೋಷನಲ್ಲಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹೇಳು, ಬೇಗ ಬೇಗ ಹೇಳು.
ಇಲ್ಲ, ಏನು ಚೆನ್ನಾಗಿದೆ.
ಓ ನಿಮ್ಮ ಅಕ್ಕ ಅವ್ರ ಜೊತೆ ಯಾಕೆ ಮಾತಾಡಲ್ವಾ?
ಇಲ್ಲ, ಎಲ್ಲರ ಜೊತೆನೂ ಮಾತಾಡ್ತಾ ಇದ್ದೀರಿ, ಎಲ್ಲರ ಜೊತೆನೂ ಪರ್ಫೆಕ್ಟ್ ಆಗಿದ್ದೀರಿ ನಾವು.
ಹ್ಞೂ ಹ್ಞೂ
ಹ್ಞೂ ಅವಳು ಚೆನ್ನಾಗಿ ಮಾತಾಡ್ತಾಳೆ, ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ. ಅವ್ರವ್ರ ಪಾಡಿಗೆ ಅವ್ರವ್ರು ಬ್ಯುಸಿ ಇದ್ದಾರೆ.
ಹ್ಞೂ ನಾವು ನಾರ್ಮ್
ನಾವು ಬಂದಾಗ ಅವರು ಸ್ವಲ್ಪ ವೀಡಿಯೋದಲ್ಲಿ ಅವರು ನಾಚಿಕೆ ಅಷ್ಟೇ, ನಾವು ಅದಕ್ಕೋಸ್ಕರ ಅವರನ್ನು ನೋಡ್ಸಲ್ಲ.
ನಾಚಿಕೆ ಅಂತ ಹೇಳ್ಬೋದು. ಹ್ಞೂ
ಅವರು ನಾಚಿಕೆ ಇದ್ದೀರ ಬಂದರೆ ಆರಾಮಾಗಿ ನಾವು ನೋಡಿಸ್ತೀರಿ. ಅವ್ರಿಗೊಂಥರ ಮುಜುಗರ.
ಹ್ಞೂ ಅಷ್ಟೇ
ನನಗೆ ಇವಾಗ ಯಾವ ಥರ ಯಾವ ಥರ ಇದೆ, ನನಗಿಂತ ಡಬ್ಬಲ್ ಅವ್ರಿಗೆ ಮುಜುಗರ ಇರುತ್ತೆ, ಆ ಅಷ್ಟೇ.
ಅಷ್ಟೇ ವಿಚಾರ.
ಇಲ್ಲಾಂತಂದರೆ ಅವ್ರು ನಾವೆಲ್ಲ ಚೆನ್ನಾಗೇ ಇದೀವಿ.
ಹ್ಞೂ ನಾರ್ಮಲ್ ಆಗೇನೆ ಇದೆ ಎಲ್ಲನೂ ಕೂಡ.
ಹ್ಞೂ ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀರಿ, ನಾ ನಮ್ಮ ಕೆಲಸ ಜೊತೆ ಅವ್ರು ಮಿಂಗಲ್ ಆಗಲ್ವ ನಾವು.
ಅದು ನಾರ್ ಹ್ಞೂ
ಯಾಕಂತಂದರೆ ನಾವು ಈಚೆ ಕಡೆ ಮೇಕಪ್ಪು ಮತ್ತು ಎಲ್ಲೆಲ್ಲೋ ಹೋಗ್ತೀರಿ ನಾವು, ಆ ಸೈಡ್ ಆ ಥರ ಎಲ್ಲ ಅವ್ರು ಬರಲ್ಲಲ್ಲ, ಅದು ಹೆಂಗೆ ನೋಡ್ಸೋಕ್ಕಾಗುತ್ತೆ?
ಹ್ಞೂ ನಾವು ಮಾಡೋದಕ್ಕೆ ಅಡ್ಡಿ ಬರಲ್ಲ ಅಲ್ಲ, ನಿಮ್ಮ ಇಷ್ಟ, ಏನು ಬೇಕಾದರೂ ಮಾಡ್ಕೊಳ್ರಿ, ಚೆನ್ನಾಗಿರ್ರಿ ಅಷ್ಟೇ ಅಷ್ಟೇ ಅವ್ರ ಉದ್ದೇಶ, ಚೆನ್ನಾಗಿರಬೇಕು ಅಷ್ಟೇನೆ.
ಹೌದು ಹೌದು. ಹ್ಞೂ
ಅದಕ್ಕೋಸ್ಕರ ಅಷ್ಟೇ ನಾನು ಏನು ಕ್ಯಾಪ್ಚರ್ ಮಾಡಲ್ಲ ಅವ್ರದ್ದು. ಹಂಗಂತ ಏನೂ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ.
ಇಲ್ಲ, ಸೂಪರ್ ಆಗಿದೆ ಚೆನ್ನಾಗಿದ್ದೀರಿ, ಚೆನ್ನಾಗಿ.
ನಾವು ಚೆನ್ನಾಗಿಲ್ಲದೆ ನಾವಿಷ್ಟು ಜೋಶಾಗಿ ಎಲ್ಲ ಜಾಲಿಯಾಗಿ ಇರೋಕ್ಕಾಗಲ್ಲ.
ಒಂದೇ ಒಂದು ರಿಮಾರ್ಕ್ಸ್ ಇಲ್ಲ ನಮ್ಮದು. ಹೌದು.
ಎಲ್ಲಾನು ಕೂಡ ನಾರ್ಮಲ್ ಆಗೇನೆ ಇದೆ. ಅದನ್ನ ಒಂದನ್ನು ಅಪ್ಡೇಟ್ ಮಾಡಬೇಕಾಗಿತ್ತು, ಹಂಗಾಗಿ
ಮತ್ತು ನಾನು ಮಾತಾಡೋಕ್ಕೆ ಏನು ಕೇಳಿದ್ದು ನೀನು, ನೀನೇ ಮಾತಾಡ್ತಾ ಇದೀಯ.
ತಪ್ಪಾಯಿತು ಹೇಳಪ್ಪ.
ಅದೇ ಒಂದೇ ಒಂದು ರಿಮಾರ್ಕ್ಸ್ ಇಲ್ಲ, ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ವಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕು, ಫಸ್ಟ್ ಆಫ್ ಆಲ್ ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ವಾರ ಬರುತ್ತೆ ಕೂದಲು.
ಬೋರ್ಡ್ಗುಂಡು ನೋಡೋಕ್ಕಾಗ್ತಾ ಇಲ್ಲ ಅಲ್ಲಿ, ಅದಕ್ಕೆ. ಆಯ್ತು ಹೇಳು.
ಹ್ಞೂ, ಮದುವೆ ಆಗೋಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ನಾನು ಜಾಸ್ತಿ ರಿಮಾರ್ಕ್ಸ್ ಇತ್ತು. ಇವಾಗ ತುಂಬ ಚೆನ್ನಾಗಿ ರಿಮಾರ್ಕ್ಸ್ ಎಲ್ಲ ಹೋಗಿ ಒಳ್ಳೆ ಪಾಯಿಂಟ್ಸ್ ಬಂದಿದೆ.
ಹ್ಞೂ ಏನು ಕ್ರಿಕೆಟ್ ಕ್ರಿಕೆಟ್ ಸ್ಕೋರ್ ಹೇಳ್ತಾ ಇದೀಯ ನೀನು?
ಅದೇ ಚೆನ್ನಾಗಿ ಇದೆ ಇವಾಗ ಅಷ್ಟೇ.
ಹ್ಞೂ
ಒಳ್ಳೆ ರಿವ್ಯೂ ಬಂದಿದೆ ನನ್ನ ಬಗ್ಗೆ.
ನೋಡಿದ್ರ ಪ್ರಾಡಕ್ಟ್ ಆಗ್ಬಿಟ್ಟವ್ರು ಲಾಸ್ಟ್ ಒಳಗಡೆ.
ಚೆನ್ನಾಗಿ ಚೆನ್ನಾಗಿ ಬದುಕ್ತಾನೆ, ಚೆನ್ನಾಗಿ ಬ ಇದು ಮಾಡ್ತಾಯಿದ್ದೀನಿ ಅಂತ ನನಗೆ ನನಗೆ ಅನಿಸ್ತಾಯಿದೆ. ಬೇರೆಯವ್ರು ಏನು ಹೇಳೋದು, ಬೇರೆಯವ್ರು ಏನು ಹೇಳೋದು, ನಾನೇ ಹೇಳ್ತಾ ಇದ್ದೀನಿ ತಾನೇ, ನಾನೇ ಹೇಳ್ತಾ ಇದ್ದೀನಿ ತಾನೇ.
ಯಾರಿಂದ? ಹಿಂಗೊಡಿ ನನ್ನಿಂದ.
ಎಲ್ಲರೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ, ಏನು ಆ ಥರ ಎಲ್ಲ ಏನಿಲ್ಲ, ಜಗಳ ಆ ಥರ ಎಲ್ಲ ನಮ್ಮದೆಲ್ಲ ಇಲ್ಲ.
ಹ್ಞೂ
ಯಾರೋ ಮಾಡ್ತಾರೆ ಜಗಳಾಡ್ತಾರೆ ಅಂದ್ಬಿಟ್ಟು ಸೀರಿಯಲ್ಗಳ ಥರ ನೋಡಿ ನೋಡಿ ಅವ್ರು ಜಗಳ ಆಡ್ತಾರೆ ಅಂದ್ಬಿಟ್ಟು ನಮ್ಮ ಲೈಫಲ್ಲಿ ಆ ಥರ ಇಲ್ಲ. ಅದು ಜಗಳ ಆದ್ರೂ ನಾನು ಇದ್ದೀನಿ ಸರಿ ಮಾಡೋಕ್ಕೆ.
ಅಷ್ಟೇ.
ಅವ್ರ ಹತ್ರ ಏನು ಮಾಡ್ಬೇಕಂತ.
ಜೀವನ ಅಂದಮೇಲೆ, ಮನುಷ್ಯರು ಅಂದಮೇಲೆ ಜಗಳ ಬಂದೇ ಬರುತ್ತೆ ಆ್ಯಂಡ್ ಕೋಪ ಬಂದೇ ಬರುತ್ತೆ.
ಹೌದು. ಹಾಂ.
ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗೋಂಥ ಶಕ್ತಿ ಇರಬೇಕು ಆ್ಯಂಡ್ ಬುದ್ಧಿ ಇರಬೇಕು ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ.
ಹ್ಞೂ. ಅವ್ರದ್ದು ಅವ್ರ ಥರ ಚೆನ್ನಾಗಿರ್ತಾರೆ, ನಾವು ಇವ್ರ ಥರ ಚೆನ್ನಾಗಿರ್ತಾರೆ. ನಾವು ಆ ಒಳ್ಳೆ ಮಗನಾಗಿ ಒಳ್ಳೆ ಸೊಸೆಯಾಗಿ ನಾವು ಇದ್ದೀರಿ.
ಅಷ್ಟೆ ಅಷ್ಟೆ.
ನಾ ಇನ್ನು ಯಾರು ಅವ್ರು ಜಗಳ ಆಡೋಕ್ಕೆ? ನಾನು ಒಬ್ಬನೇ ಮಗ, ಏನು ಜಗಳಾಡಿ ಏನು ಪ್ರಯೋಜನ?
ಹ್ಞೂ ಏನು ಪ್ರಯೋಜನ ಇಲ್ಲ, ವೇಸ್ಟ್
ಇರೋಷ್ಟು ದಿನ ಇರೋಷ್ಟು ದಿನ ಅವ್ರನ್ನ ನಾವು ಸಾಕಬೇಕು, ನಮ್ಮನ್ನು ಅವ್ರು ಸಾಕಬೇಕು ಅಷ್ಟೇ.
ಅಷ್ಟೇ, ಸಿಂಪಲ್ ಲಾಜಿಕ್.
ಅದನ್ನೇ ಅದನ್ನೇ ಹೇಳ್ಬಿಟ್ಟೆ ಅವಳಿಗೆ ಮದುವೆ ಆಗಿರೋದು ನಾನು.
ಹ್ಞೂ ಹ್ಞೂ
ಎಲ್ಲ ಫುಲ್ಲು ಮಾತಾಡಿ ನಾವು ಇದೇ ಸೋಫಾ ಸೆಟ್ ಜಾಗದ ಮೇಲೇ ಇವಳನ್ನ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ದಿದ್ದು.
ಹಾಂ, ನಾನೆಲ್ಲಿದ್ದೆ?
ನೀನು ಇದ್ದಿದ್ದಿಲ್ಲ, ನಾನು ನಮ್ಮಪ್ಪ ನಮ್ಮಮ್ಮ ಮೂವರು ಸೇರಿ ಇಲ್ಲೇ ಕುತ್ಕೊಂಡೇ ಮಾತಾಡಿದ್ದು.
ಹಂಗೇಳು.
ಅದೇ ಜಾಗದಲ್ಲಿ ಇವಾಗ ಇಲ್ಲಿ ಕುಣಿಸ್ಕೊಂಡಿದ್ದೀನಿ ಇವಳನ್ನ.
ಓ, ಎಲ್ಲಿಂದ ಎಲ್ಗೋಗಿ ಬಿಡು ಬಿಡು
ಹಾಂ, ನಾವು ಚ ಚೆನ್ನಾಗಿರ್ಬೇಕು ಅಂತಲೇ ನಮ್ಮ ಇರೋ ಉದ್ದೇಶ ಅಷ್ಟೇ.
ಅಷ್ಟೇ. ಮದುವೆ ಆಗಿರೋದು ಏನಕ್ಕೆ?
ಹೌದು,
ಚೆನ್ನಾಗಿರೋಕ್ಕೆ. ಅದನ್ನ ಮಾಡಬೇಕು, ಅದು ಬಿಟ್ಬಿಟ್ಟು.
ನಾವು ನಮ್ಮ ಕೆಲಸದಲ್ಲಿ ಫುಲ್ಲು ಬ್ಯುಸಿ ಇದ್ದೀರಿ.
ಹೌದು, ಅದನ್ನ
ಅದು ಮಗು ಮಗುನ ನೋಡಿಕೊಂಡು ನಾವು ಮಗು ಜೊತೆನೇ ಇದ್ದೀರಿ. ನಾವು ಮಗುನ ಒಂದೇ ಒಂದು ನಿಮಿಷ ಬಿಡಲ್ಲ ನಾವು.
ಹ್ಞೂ ಅಷ್ಟೆ. ಅವಳು ನಮ್ಮಿಂದ ದೂರ ಆಗಿದ್ದಾಳೆ ಅಂತ ಅವಳಿಗೂ ಅನ್ನಿಸ್ಬಾರ್ದು, ನಮಗೂ ಅನ್ನಿಸ್ಬಾರ್ದು.
ಏನೇ ಕೆಲಸನಾಗಿರಲಿ ಅನ್ಸ್ಬಾರ್ದು, ನಮಗೂ ಅನ್ಸ್ಬಾರ್ದು, ಆ ಥರ ಇದೆ ನಾವು.
ಅದು ಪ್ರೆಷಿಯಸ್ ಟೈಮು, ಅವ್ರ ಏಜ್ ಬಂದ್ಬಿಟ್ಟು ಇವಾಗ ಪ್ರೆಷಿಯಸ್ ಟೈಮ್ ಮತ್ತೆ ನಮಗೆ ಸಿಗಲ್ಲ ಅದು. ಅದನ್ನು ನಾವು ಬಳಸ್ಕೊಂಡು ನಾವು ಅದನ್ನು ಎಂಜಾಯ್ ಮಾಡಬೇಕು. ಪೇರೆಂಟ್ಸ್ ಆಗಿ ಮಕ್ಳಿಗೂ ನಾವು ಟೈಮ್ ಕೊಡಬೇಕು.
ಹೌದು.
ನನಗೊಂದು ಕೆಲಸ ಮಾಡ್ತೀನೋ ಬಿಡ್ತೀನೋ ನನಗದು ಗೊತ್ತಿಲ್ಲ, ಬಟ್ ಆದರೆ ನನ್ನ ಶುಕಿನ ಮಾತ್ರ ಯಾವತ್ತೂ ನೆಗ್ಲೆಕ್ಟ್ ಮಾಡಲ್ಲ ನಾನು. ಕೆಲವೊಬ್ಬರಿಗೆ ಟೈಟ್ ಇರುತ್ತೆ, ಬಟ್ ಆದರೆ ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೆಯಲ್ಲಿ ನನ್ನ ಮುಖ್ಯತೆ ಬಂದು ನಮ್ಮಿಬ್ಬರು ಅಷ್ಟು ನಾವು ಇಂಪಾರ್ಟೆನ್ಸ್ ಕೊಡೋದು ಫಸ್ಟ್ ಶುಕಿಗೇನೆ
ಅವಳನ್ನು ಒಂದರಷ್ಟು ದೊಡ್ಡೋಳು ಮಾಡೋ ಗಂಟ ನಾವು ಅವಳು ಪ್ರಿಫರೆನ್ಸ್ ಕೊಡ್ತೀನಿ.
ಅಷ್ಟೆ.
ಆಮೇಲೆ ಅವಳು ಎಲ್ಲೋ ಬೆಳ್ಕೊಂತಾಳೆ. ನಮ್ಮ ನಮ್ಮಪ್ಪ ನಮ್ಮಮ್ಮ ಅವ್ರ ಮಧ್ಯೆ ಮತ್ತು ಇವ್ರ ಅಮ್ಮ ಅವರು ಇವ್ರ ತಂಗಿಯರ ಮಧ್ಯೆ ಎಲ್ಲೋ ಪಾಪ ಅವಳ ಪಾಡಿಗೆ ಅವಳು ಇರ್ತಾಳೆ, ನಮ್ಮ ಪಾಡಿಗೆ ನಾವು ಇರ್ಬೋದು.
ಹ್ಞೂ ಅಷ್ಟೆ.
ಅವಳನ್ನ ನೋಡಲ್ಲ ಅಂತ ಹಂಗೆ ಅಂತ ಹಂಗಂತಲ್ಲ, ಅವಾಗೂ ನೋಡ್ತಾ ಇರ್ತೀರಿ, ಅವಾಗೂ ಕೆಲಸ ಇರುತ್ತಲ್ಲ.
ಹ್ಞೂ ಹ್ಞೂ
ಅವಾಗ ಬಿಟ್ಬಿಟ್ಟು ಹೋದ್ರೂ ಒಂದರಷ್ಟು ನೆಮ್ಮದಿ ಇರುತ್ತೆ, ದೊಡ್ಡೋಳಾಗಿದ್ದಾಳೆ ಏನೋ ಅಂತಾಳೆ ಅಂತ.
ಅವಳೆ ಹೊಟ್ಟೆ ಹಸಿದ್ರೆ ಊಟ ಬೇಕು ಅಂತ ಕೇಳೋಳಾದಾಗ
ಹಾಂ, ಈ ಟೈಮಲ್ಲಿ ಬಿಟ್ಬಿಟ್ಟು ನಾವು ಎಲ್ಲೂ ಹೋಗಲ್ಲ. ಅದಕ್ಕೋಸ್ಕರನೇ ವೀಡಿಯೋಸು ಮಾಡೋಕ್ಕೂ ಆಗ್ತಿಲ್ಲ ಅವಳು ಇರೋದ್ರಿಂದ.
ಹ್ಞೂ
ನಾವು ಸ್ವಲ್ಪ ಒಂದು ಅವಳ ಬುದ್ಧಿ ಬರೋ ಗಂಟ ಫಸ್ಟ್ ಕಷ್ಟ ಆಗುತ್ತೆ, ಆಮೇಲೆ ಮಾಡ್ತೀವಿ ನಾವು.
ಅಷ್ಟೇ ವಿಷಯ.
ಹ್ಞೂ.
ಹೋಪ್ಸೋ ನಿಮಗೆ ಖಂಡಿತ ಕ್ಲಾರಿಟಿ ಸಿಕ್ಕಿರತ್ತೆ ಅನ್ಕೋತೀನಿ. ಆ ಇನ್ನು ನಾನು ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of bye.